ಹೇ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. Welcome back to Sowmya Kiran Vlogs. Nonveg ಅಂದರೆ ಯಾರು ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ನಾಟಿ ಕೋಳಿ ಸಾರು ಅಥವಾ ಮೊಟ್ಟೆ ಕೋಳಿ ಸಾಂಬಾರು ಅಂದರೆ ಎಲ್ರಿಗೂ ತುಂಬ ಇಷ್ಟನೇ. ಹಾಗೆ ನಾನಿವತ್ತು ನಮ್ಮ ಸ್ಟೈಲಲ್ಲಿ ಮೊಟ್ಟೆ ಕೋಳಿ ಸಾರು ಮಾಡಿದ್ದೆ. ಹಾಗೆ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 3 ಈರುಳ್ಳಿ, ಸಣ್ಣ ಈರುಳ್ಳಿ ತಗೊಂಡಿದ್ದೆ, 2 ಟೊಮ್ಯಾಟೊ, 3 ಗಡ್ಡೆಯಷ್ಟು ಬೆಳ್ಳುಳ್ಳಿ, 1 ಸ್ಪೂನಷ್ಟು ಹುರುಗಡ್ಲೆ, 1/4 ಸ್ಪೂನಷ್ಟು ಗಸಗಸೆ, 6ರಿಂದ 7 ಒಣಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ, ಲವಂಗ, 4ರಿಂದ 5 ಮೆಣಸು ಹಾಗೂ 2 ಇಂಚಷ್ಟು ಶುಂಠಿ, 1 ಇಡಿಯಾಗುವಷ್ಟು ಕೊತ್ತಂಬರಿ, ಪುದೀನನ ತಗೊಂಡಿದ್ದೀನಿ. ನಾನಿಲ್ಲಿ ಈ ಮಸಾಲೆನ 3 kg ಕೋಳಿಗಾಗುವಷ್ಟು ರೆಡಿ ಮಾಡ್ಕೊಳ್ತಿದ್ದೆ. ಇದನ್ನು ಏನಿಲ್ಲ ಅಂದರೂ 6 to 7 ಮೆಂಬರ್ಸ್ಗೆ ನಾವು ಸರ್ವ್ ಮಾಡ್ಬೋದು. ಸೊ ಮಸಾಲೆಗೆ ನಾನಿಲ್ಲಿ ಮೊದಲು ಬಾಣಲಿಗೆ 1 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಾದ ನಂತರ 3 ಗಡ್ಡೆಯಷ್ಟು ಬೆಳ್ಳುಳ್ಳಿ, 2.5ರಿಂದ 3 ಗಡ್ಡೆಯಷ್ಟು ಬೆಳ್ಳುಳ್ಳಿ ತಗೊಳ್ಳಿ. ಯಾಕಂದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಈಕ್ವಲ್ ರೇಷಿಯೋಲ್ಲೇ ತಗೊಳ್ಳಿ. ಹಾಗೆ 6ರಿಂದ 7 ಒಣಮೆಣಸಿನ್ಕಾಯಿ. ನೀವು ಇನ್ ಕೇಸ್ ಖಾರದ ಪುಡಿ ಯೂಸ್ ಮಾಡ್ತೀರಾ ಅನ್ನೋದಾದರೆ ಒಣಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು. ಇದ್ರ ಜೊತೆ ಒಂದೆರಡು ಬೇಡಿಗೆ ಮೆಣಸಿನ್ಕಾಯಿ ಸಹ ಸೇರಿಸ್ಕೊಳ್ಳಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪನ್ನ ರುಬ್ಬೋದಕ್ಕಾಗಿ ಫ್ರೈ ಮಾಡಿ ರುಬ್ಕೊಳ್ಳಿ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೂ 2 ಇಂಚಷ್ಟು ಶುಂಠಿ, ಚಕ್ಕೆ, ಲವಂಗ, ಲವಂಗ ಒಂದು 3 ತಗೊಳ್ಳಿ, ಚಕ್ಕೆ ಸ್ವಲ್ಪ ಹೆಚ್ಚಾಗಿ ತಗೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೂ 1/4 ಸ್ಪೂನಷ್ಟು ಗಸಗಸೆ ಹಾಗೂ 1ರಿಂದ 2 ಸ್ಪೂನಷ್ಟು ಹುರುಗಡ್ಲೆ ಹಾಕೊತೀನಿ. ಹುರುಗಡ್ಲೆ ಹಾಕೋದ್ರಿಂದ ಸಾರು ಸ್ವಲ್ಪ ಗಟ್ಟಿ ಬರುತ್ತೆ, ಹಾಗೆ ಟೇಸ್ಟ್ ಸಹ ಚೆನ್ನಾಗಿರುತ್ತೆ. ಈ ಇಷ್ಟು ಐಟಮ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮೀಡಿಯಂ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆದಷ್ಟು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಸಿದೆ ಹಾಕಬೇಡಿ, ಚೆನ್ನಾಗಿರೋದಿಲ್ಲ. ಆದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಚಿಕನ್ ಸಾಂಬಾರಿಗೆ ಸ್ವಲ್ಪ ಮೆಣಸು ಸೇರಿಸೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೋಂಪು ಇಷ್ಟಪಡೋರು ಸೋಂಪು ಸಹ ಫ್ರೈ ಮಾಡಲಿಕ್ಕೆ ಹಾಕೊಬೋದು. ಇದೆಲ್ಲ ಕಲರ್ ಚೇಂಜ್ ಆದಮೇಲೆ ನಾನಿಲ್ಲಿ 2 ಟೊಮ್ಯಾಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ ಸ್ವಲ್ಪ ಕಡಿಮೆನೇ ಹಾಕಿ, ಜಾಸ್ತಿ ಟೊಮ್ಯಾಟೊ ಆದರೆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಟೊಮ್ಯಾಟೊ ಸಿಪ್ಪೆ ಬಿಡೋಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಆಲ್ಮೋಸ್ಟ್ ಎಲ್ಲ ಐಟಮ್ ಸಹ ಚೆನ್ನಾಗಿ ಬೆಂದಿದೆ. ಅದು ಸ್ವಲ್ಪ ಸನ್ಲೈಟ್ ಬೀಳ್ತಾ ಇದೆ, ಮೇ ಬಿ ಅಷ್ಟು ಕ್ಲಾರಿಟಿ ಇಲ್ಲ ಅನಿಸುತ್ತೆ. ಇಲ್ಲಿ ಸ್ಟವ್ ಆಫ್ ಮಾಡಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಪುದೀನನ ನಾನು ಸೇರಿಸ್ತಾ ಇದ್ದೀನಿ. ಒಂದೊಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ 4ರಿಂದ 5 ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ತಾ ಇದ್ದೀನಿ. ನಾವು ಆಲ್ರೆಡಿ ಚಕ್ಕೆ, ಲವಂಗ ಎಲ್ಲ ಆ್ಯಡ್ ಮಾಡಿದ್ದೀವಲ್ಲ, ಸೊ ಸ್ವಲ್ಪ ಧನಿಯಾ ಪುಡಿನ ಕಡಿಮೆನೇ ಸೇರಿಸ್ಕೊಳ್ಳಿ. ನೀವು ಬೇಕಿದ್ರೆ ನೋಡ್ಕೊಂಡು ಆಮೇಲೆ ಸೇರಿಸ್ಕೊಬೋದು. ರುಬ್ಬಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಇನ್ ಕೇಸ್ ಬೇಕು ಅಂದರೆ ರುಬ್ಬುವಾಗಲೂ ಬೇಕಿದ್ರೆ ಸೇರಿಸ್ಕೊಬೋದು. ಇದಿಷ್ಟು ಹಾಕಿದ್ಮೇಲೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದಕ್ಕೆ ಅರ್ಧ ಚಿಪ್ಪಷ್ಟು ತೆಂಗಿನಕಾಯಿ ಅಥವಾ 2ರಿಂದ 2 ಹಿಡಿಯಷ್ಟು ತೆಂಗಿನಕಾಯಿ ಸೇರಿಸ್ಕೊಳ್ಳಿ ಸಾಕು. ಜಾಸ್ತಿ ಆದರೆ ಸಾರು ತುಂಬ ಮಂದ ಬರುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ 2 ಹಿಡಿಯಷ್ಟು ತೆಂಗಿನಕಾಯಿ ಸೇರಿಸ್ಕೊಂಡಿದ್ದೀನಿ ಹಾಗೂ ಸ್ವಲ್ಪ ಅರಿಶಿನ. ಇದಿಷ್ಟು ತಣ್ಣಗಾದ್ಮೇಲೆ ನುಣ್ಣಗೆ ಪೇಸ್ಟ್ ಥರ ರುಬ್ಕೊಳ್ಳಿ. ನಾನಿಲ್ಲಿ ಇನ್ನೊಂದು ಕಡೆ ಒಂದು ಕುಕ್ಕರ್ಗೆ ಚಿಕನ್ ಏನಿತ್ತಲ್ವ ಅದನ್ನು 2ರಿಂದ 3 ಸಲ ತೊಳೆದು ಕೊನೆಯಲ್ಲಿ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ತೊಳೆದು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಇದಕ್ಕೆ ಎಣ್ಣೆ ಸಾಸಿವೆ ಏನೂ ಸೇರಿಸಿಲ್ಲ, ನೀರು ಸಹ ಆ್ಯಡ್ ಮಾಡಿಲ್ಲ, ಹಾಗೆ ಹಾಕಿದ್ದೀನಿ. ಸ್ವಲ್ಪ ಪುದೀನಾನ ಸೇರಿಸ್ತಾ ಇದ್ದೀನಿ, ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ 1 ಸ್ಪೂನಷ್ಟು ಧನಿಯಾ ಪುಡಿ ಹಾಗೂ 2 ಹಿಡಿಯಷ್ಟು ಉಪ್ಪು ಸಹ ಸೇರಿಸ್ತಾ ಇದ್ದೀನಿ. ಚಿಕನ್ ಜೊತೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಹಾಗೂ ಧನಿಯಾ ಪುಡಿ ಹಾಕಿದ್ರೂ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಸೇರಿಸಿದ್ದೀನಿ. ನೀವು ಬೇಕಿದ್ರೆ ಇದ್ರ ಜೊತೆ ಗರಂ ಮಸಾಲ ಬೇಕಿದ್ರೂ ಸೇರಿಸ್ಬೋದು, ಸ್ವಲ್ಪ ಅಷ್ಟೇ ಸೇರಿಸಿ ತುಂಬ ಚೆನ್ನಾಗಿರುತ್ತೆ. ಹೈ ಫ್ಲೇಮಲ್ಲಿಟ್ಟು ಅದು ಚಿಕನ್ ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಬೇಯುತ್ತೆ, ನೀರು ಅದರಲ್ಲೇ ಬಿಟ್ಕೊಳ್ಳುತ್ತೆ. ಸೊ ನಾವು ಎಕ್ಸ್ಟ್ರಾ ನೀರು ಸ್ಟಾರ್ಟಿಂಗಲ್ಲೇ ಆ್ಯಡ್ ಮಾಡೋ ಅಗತ್ಯ ಇರೋದಿಲ್ಲ. ನೀವು ಮಧ್ಯದಲ್ಲಿ ತಿರುಗಿಸ್ಕೊಳ್ತಾ ಇರಿ. ಸ್ಟಾರ್ಟಿಂಗಲ್ಲೇ ನೀರು ಎಣ್ಣೆ ಏನೂ ಹಾಕ್ಲಿಕ್ಕೆ ಹೋಗಬೇಡಿ, ಇದರಲ್ಲೇ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇದು ನಾಟಿ ಕೋಳಿ ಮತ್ತು ಫಾರಂ ಕೋಳಿಯಲ್ಲಿ ತುಂಬ ಕೊಬ್ಬಿಡುತ್ತೆ, ಹಾಗಾಗಿ ನೀವು ಎಣ್ಣೆ ಸೇರಿಸೋ ಅಗತ್ಯ ಇರೋದಿಲ್ಲ. ನಾನು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ ಇದೆಷ್ಟು ಕೊಬ್ಬಿತ್ತು ಅಂತ. ನೋಡಿ, ಇದು ಆಲ್ಮೋಸ್ಟ್ ಇದು ನೀರು ನಾನು ಸ್ವಲ್ಪನೂ ಆ್ಯಡ್ ಮಾಡಿಲ್ಲ, ಇದೇ ಕುದ್ದು ಕುದ್ದು ಚಿಕನ್ ಶ್ರಿಂಕ್ ಆದಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಸೊ ನಾನು ನಿಮಗೆ ಆಗಲೇ ಮಸಾಲೆ ಐಟಮ್ ತೋರಿಸಿದ್ನಲ್ಲ, ಅದೆಲ್ಲ ತಣ್ಣಗಾದ್ಮೇಲೆ 2 ಬ್ಯಾಚಲ್ಲಿ ರುಬ್ಕೊಂಡಿದ್ದೆ. ಸೊ ನಾನು ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಮಸಾಲೆ ಎಲ್ಲ ಆ್ಯಡ್ ಮಾಡಿದ್ಮೇಲೆ ಒಂದೊಳ್ಳೆ ಮಿಕ್ಸ್ ಕೊಡಿ. ಇನ್ನೂ ಮಸಾಲೆ ರುಬ್ಬಿರೋದಿದೆ, ಅದು ಸಪ್ರೇಟ್ ತೆಗೆದಿಟ್ಟಿದ್ದೆ. ಈಗ ಜಾರಲ್ಲಿ ಏನಿತ್ತಲ್ವ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದೇನಿಲ್ಲ ಅಂದರೂ ನೀವು 5ರಿಂದ 6 ಜನಕ್ಕೆ ಅಥವಾ 5ರಿಂದ 7 ಜನಕ್ಕೆ ನೀವು ಆರಾಮಾಗಿ ಸರ್ವ್ ಮಾಡ್ಬೋದು. ಈ ಮೆಥಡಲ್ಲಿ ಚಿಕನ್ ಸಾಂಬಾರು ಮಾಡಿ ನೋಡಿ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಧನಿಯಾ ಪುಡಿ, ನೀವು ಪುಡಿಯೆಲ್ಲ ಏನು ಯೂಸ್ ಮಾಡ್ತೀರಲ್ವ, ಅದು ಮನೇಲಿ ಮಾಡಿರೋ ಪುಡಿನೇ ಯೂಸ್ ಮಾಡಿ, ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ಕುಕ್ಕರ್ ಸ್ವಲ್ಪ ಚಿಕ್ಕ ಆಯಿತು, ಸಾಂಬಾರು ಜಾಸ್ತಿ ಥರ ಕಾಣ್ತಿದೆ. ಬಟ್ ಮ್ಯಾಕ್ಸಿಮಮ್ ದೊಡ್ಡ ಕುಕ್ಕರ್ ಇದ್ದಿದ್ದೇ ಇದು. ಸೊ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೆ. ಸ್ವಲ್ಪ ಕಾಣುತ್ತೆ ಚಿಕ್ಕ ಆಗಿರೋ ಥರ, ಬಟ್ ಕೊನೆಯಲ್ಲಿ ಕರೆಕ್ಟಾಗೇ ಇತ್ತು. ನೀವು ಬೇಕಿದ್ರೆ ಸ್ವಲ್ಪ ದೊಡ್ಡ ಪಾತ್ರೆನ ಯೂಸ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬೇಕಿದ್ರೆ ಇದು ಸ್ವಲ್ಪ ಕುದ್ದಾದ್ಮೇಲೆ ಉಪ್ಪು ಖಾರ ಆ ವಾಟರ್ದು ಟೇಸ್ಟ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇನ್ ಕೇಸ್ ಉಪ್ಪು ಖಾರ ಏನಾದರೂ ಬೇಕು ಅಂದರೆ ಆ್ಯಡ್ ಮಾಡ್ಕೊಬೋದು. ಇದು ಆಲ್ಮೋಸ್ಟ್ ಒಂದು ಕುದಿ ಬರೋವರೆಗೂ ನೀವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಇದರಲ್ಲಿ ಮೊಟ್ಟೆ ಎಲ್ಲ ಸಪ್ರೇಟ್ ಕೊಟ್ಟಿರ್ತಾರಲ್ವಾ, ನಾನು ಒಂದು ಸ್ವಲ್ಪ ಕುದಿ ಬಂದಾದ್ಮೇಲೆ ಇದನ್ನು ಜಸ್ಟ್ ಮೇಲೆ ಹಾಕ್ತೀನಿ ಅಷ್ಟೇ, ಅದನ್ನು ಮಿಕ್ಸ್ ಎಲ್ಲ ಮಾಡ್ಲಿಕ್ಕೆ ಹೋಗೋದಿಲ್ಲ.
ನೀವು ಅಷ್ಟೇ ಮಿಕ್ಸ್ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ, ಅದು ತುಂಬ ಕದ್ರೋದಂಗೆ ಆಗಿಬಿಡುತ್ತೆ. ಜಸ್ಟ್ ಮೇಲೆ ಹಾಕಿ ಬಿಟ್ಬಿಡಿ, ಅದು ಬೆಂದುಬಿಡುತ್ತೆ, ಚೆನ್ನಾಗಿ ಬೆಂದಿರುತ್ತೆ, ಅದು ಕೆಳಗಡೆ ಎಲ್ಲ ಏನು ಹೋಗೋದಿಲ್ಲ. ಸೊ ನಾನೀಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 4 ವಿಷಲ್ ಕೂಗಿಸ್ತೀನಿ. 4ರಿಂದ 5 ವಿಷಲ್ ಕೂಗಿಸಿ, ಯಾಕಂದರೆ ಫಾರಂ ಕೋಳಿ ಆಗಲಿ ನಾಟಿ ಕೋಳಿಗಾದರೆ 6 ವಿಷಲ್ಸ್ ಬೇಕಾಗುತ್ತೆ. ಸೊ ಫಾರಂ ಕೋಳಿಗಾದರೆ 4ರಿಂದ 5 ವಿಷಲ್ ಸಾಕಾಗುತ್ತೆ. ನಾನು ಇನ್ನೊಂದು ಕಡೆ ಮುದ್ದೆಗಿಟ್ಟಿದ್ದೆ ನೋಡಿ, ನಾನು ಸ್ವಲ್ಪನೂ ಎಣ್ಣೆ ಏನೂ ಆ್ಯಡ್ ಮಾಡಿರಲಿಲ್ಲ. ಮೇಲ್ಗಡೆನೆ ಎಷ್ಟು ಕೊಬ್ಬು ತೇಲ್ತಾ ಇದೆ ಅಂತ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಕೋಳಿ ಎಷ್ಟು ಚೆನ್ನಾಗಿ ಕೊಬ್ಬು ಅಂದರೆ ಎಣ್ಣೆ ಅಂಶ ಬಿಡುತ್ತೋ ಅಷ್ಟು ಒಳ್ಳೆ ಟೇಸ್ಟ್ ಇರುತ್ತೆ. ಈ ಮೊಟ್ಟೆನೂ ಅಷ್ಟೇ ತುಂಬ ಕದ್ರೋದಂಗಾಗಲಿ ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿ ಕರೆಕ್ಟಾಗಿ ಬೆಂದಿತ್ತು. ಸಾಂಬಾರು ಅಷ್ಟೇ ನಾನು ಹೇಳಿದ ರೇಷಿಯೋಲ್ಲೇ ಮಾಡಿ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗಿಷ್ಟ ಆದರೆ ಒಂದು ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೂ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.